ಎಲ್ರಿಗೂ ನಮಸ್ಕಾರ, Monu's kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು sabudani ಸುಸ್ಲಾ ಅಥವಾ ಸಬ್ಬಕ್ಕಿ ಕಿಚಡಿ. ಮೊದಲಿಗೆ ನಾನು ಸಾಬುದಾನಿನ ಇಪ್ಪತ್ತು ನಿಮಿಷ ನೀರಲ್ಲಿ ನೆನೆ ಹಾಕಿ ನೀರು ತೆಗೆದು ರಾತ್ರಿ ಇಡೀ ನೆನೆಸ್ಕೊಂಡಿದ್ದೀನಿ. ಆಮೇಲೆ ಹುರಿದಿರೋ ಶೇಂಗಾ ಪುಡಿ, ಒಂದು ಬೇಯಿಸಿರೋ ಆಲೂಗೆಡ್ಡೆ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಸಣ್ಣ ಈರುಳ್ಳಿ, ಜೀರಿಗೆ ಮತ್ತು ಸಾಸಿವೆ, ಕರಿಬೇವು ಮತ್ತು ಕೊತ್ತಂಬರಿ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಪಾತ್ರೆನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಸಾಸಿವೆ ಸಿಡಿದ ನಂತರ ಜೀರಿಗೆ, ಮೆಣಸಿನ್ಕಾಯಿ, ಬೇಯಿಸಿರೋ ಆಲೂಗೆಡ್ಡೆ. ನೀವು ಬೇಯಿಸಿಲ್ಲ ಅಂದರೂ ಅಷ್ಟೇ ಹಾಕ್ಕೊಂಡ್ರೂ ನಡೆಯುತ್ತೆ. ಬೇಯಿಸಿಲ್ಲ ಅಂದರೆ ಮೊದಲೇ ಎಣ್ಣೆಗೆ ಹಾಕ್ಕೊಳ್ಳಿ, ಮೆಣಸಿನ್ಕಾಯಿಗಂತೂ ಮೊದಲೇ ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಆದ ನಂತರ ಕರಿಬೇವು, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಹುರಿದಿರೋ ಶೇಂಗಾ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆನೆಸಿರೋ ಸಾಬುದಾನಿನ ಅದಕ್ಕೆ ಹಾಕಿ ನೀರು ತೆಗೆದು ನೆನೆಸ್ಕೊಳ್ಳಿ, ಇಲ್ಲಾಂದರೆ ನೀರಿಟ್ಟು ನೆನೆಸ್ಕೊಂಡ್ರೆ ಗಂಟು ಗಂಟಾಗಿ ಬರುತ್ತೆ, ಇಲ್ಲ ಗಂಜಿ ಥರ ಆಗುತ್ತೆ. ಅದಕ್ಕೆ ನೀರು ತೆಗೆದು ನೆನೆಸ್ಕೊಳ್ಳಿ, ಚೆನ್ನಾಗಿ ಉದುರುದ್ರಾಗಿ sabudani ಸುಸ್ಲಾ ಚೆನ್ನಾಗಾಗುತ್ತೆ. ಮುಚ್ಚಳ ಮುಚ್ಚಿ ಎರಡು ನಿಮಿಷ ಬೇಯಕ್ಕೆ ಬಿಡಿ. ಮುಚ್ಚಳ ತೆಗೆದು ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಫ್ಲೇಮ್ನ ಆಫ್ ಮಾಡಿ. ನೋಡಿ, ರೆಡಿ ಆಯಿತು sabudani ಸುಸ್ಲಾ. ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ನೀವು ನೀರು ಹಾಕಿ ನೀರಲ್ಲೇ ನೆನೆಯಿಟ್ಟರೆ ಅದು ಗಂಟು ಗಂಟು ಥರ ಚೆನ್ನಾಗಿ ಬರಲ್ಲ. ನೀರು ತೆಗೆದಿಟ್ರೆ ಚೆನ್ನಾಗಿ ಉದುರಾಗಿ ಬ.